ಹರೇ ರಾಮ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ನಾನು ಈ ಒಂದು ವಿಡಿಯೋ ಮಾಡ್ತಾ ಇರೋದು ಒಂದು ವಿಶೇಷವಾದಂತಹ ಒಂದು ಕೆಲವೊಂದು ಕತೆಗಳನ್ನ ತಿಳಿಸ್ಕೊಡೋದಕ್ಕೆ. ಅದರಲ್ಲಿ ಯಾವ ಕತೆ ಅಂತ ಕೇಳ್ತೀರಾ? ಶನಿ ಮತ್ತು ಹನುಮಂತನ ಕತೆನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಒಂದು ಕತೆ ಅಲ್ಲ, ಶನಿ ಮತ್ತು ಹನುಮಂತನಿಗೆ ಸಂಬಂಧಿಸಿದಂತಹ ಕೆಲವೊಂದು ಕತೆಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಕೇಳೋಕೆ ರೆಡಿ ಇದ್ದೀರಲ್ಲ? ಬನ್ನಿ ಸ್ನೇಹಿತರೆ. ಮೊದಲನೆಯದಾಗಿ ಶನಿ ಮತ್ತು ಹನುಮಂತನ ನಡುವೆ ಒಂದು ಗದಾಯುದ್ಧ ನಡೆಯುತ್ತೆ. ಅದು ಯಾವುದು ಅಂತ ತಿಳ್ಕೊಳ್ಳೋಣ. ಶನಿ ಮಹಾತ್ಮ ಬಾಲ್ಯದಲ್ಲಿ ತನ್ನ ಹೆತ್ತವರೊಂದಿಗೆ ಕೋಪವನ್ನಗೊಂಡು ಮನೆಯಿಂದ ಓಡಿ ಹೋಗ್ತಾರೆ. ಮತ್ತೆ ತನ್ನ ಶಕ್ತಿಯ ಬಲದಿಂದ ಜನರಿಗೆ ತೊಂದರೆಯನ್ನೂ ಕೂಡ ನೀಡಲು ಪ್ರಾರಂಭಿಸ್ತಾರೆ. ಇದರಿಂದಾಗಿ ಶನಿದೇವ ಗ್ರಾಮಕ್ಕೆ ಬೆಂಕಿಯನ್ನು ಕೂಡ ಹಚ್ತಾರೆ. ಏಕೆಂದರೆ ಆ ಗ್ರಾಮದ ಜನರು ಶನಿಗೆ ನೀರನ್ನ ಕುಡಿಯೋದಿಕ್ಕೆ ಕೊಡೋದಿಲ್ಲ. ಗ್ರಾಮಸ್ಥರೆಲ್ಲರೂ ಕೂಡ ಸೇರಿಕೊಂಡು ಆ ಶನಿದೇವನನ್ನ ಸುತ್ತುವರಿದು ಆ ಶನಿದೇವನನ್ನ ಕೊಲ್ಲಲು ಪ್ರಯತ್ನಿಸಿದಾಗ ಹನುಮಂತ ಶನಿ ಮಹಾತ್ಮನನ್ನ ರಕ್ಷಿಸಿ ಅವನ ಮನೆಗೆ ಹೋಗುವಂತೆ ಒಂದು ಒಳ್ಳೆ ರೀತಿಯಲ್ಲಿ ಬುದ್ಧಿಮಾತನ್ನ ಹೇಳ್ತಾನೆ. ಆದರೆ ಶನಿ ಅದನ್ನ ಕೇಳದೆ ಹನುಮಂತನ ಮೇಲೆ ಜಗಳ ಮಾಡಲು ಪ್ರಾರಂಭಿಸ್ತಾನೆ. ನಂತರ ಇವರಿಬ್ಬರ ನಡುವೆ ಒಂದು ಗದಾಯುದ್ಧವೇ ನಡೆಯುತ್ತೆ. ನಂತರ ಹನುಮಂತ ಶನಿಯನ್ನ ತನ್ನ ಬಾಲದಲ್ಲಿ ಸುತ್ತಕೊಂಡು ಶನಿಯ ತಂದೆಯ ಬಳಿಗೆ ಹೋಗಿ ಕರ್ಕೊಂಡು ಹೋಗಿ ಬಿಡ್ತಾನೆ. ನಂತರ ಶನಿಯ ನೋವನ್ನು ವಾಸಿ ಮಾಡಿದಂಥ ಹನುಮಂತ ಶನಿದೇವನು ಹನುಮಂತನ ಶಕ್ತಿ ಮತ್ತು ಪರಾಕ್ರಮದ ಒಂದು ಹೊಗಳಿಕೆಯನ್ನು ಕೇಳಿದಾಗ ಅವನು ಹನುಮಂತನೊಂದಿಗೆ ಹೋರಾಡಲು ಹೊರಡ್ತಾನೆ. ಆದರೆ ಆ ಸಮಯದಲ್ಲಿ ಹನುಮಂತ ತನ್ನ ಭಗವಾನ್ ಶ್ರೀರಾಮನ ಭಕ್ತಿಯಲ್ಲಿ ಮಗ್ನನಾಗಿರ್ತಾನೆ. ಆಗ ಶನಿದೇವ ತನ್ನ ಒಂದು ಶಕ್ತಿಯ ಗರ್ವದಿಂದ ನುಗ್ಗಿ ಬಂದು ಹನುಮಂತನ ಒಂದು ರಾಮ ಭಕ್ತಿಗೆ ಭಂಗವನ್ನು ಕೂಡ ತರ್ತಾನೆ ಮತ್ತೆ ಯುದ್ಧಕ್ಕೆ ಸವಾಲನ್ನು ಹಾಕ್ತಾನೆ. ಇದರ ನಂತರ ಹನುಮಂತ ಅವನೊಂದಿಗೆ ಒತ್ತಾಯದಿಂದ ಒಂದು ಹೋರಾಡಬೇಕಾಗತ್ತೆ. ಕೊನೆಗೆ ಅವನು ಶನಿದೇವನನ್ನು ತನ್ನ ಬಾಲದಲ್ಲಿ ಕಟ್ಟಿ ರಾಮ ಭಕ್ತಿಯಲ್ಲಿ ಮುಳುಗೋಗ್ಬಿಡ್ತಾನೆ. ಶನಿದೇವನು ತುಂಬ ಸಲ ಕೇಳ್ಕೊಳ್ತಾನೆ, ಪ್ರಾರ್ಥಿಸ್ಕೊಳ್ತಾನೆ, ನನ್ನನ್ನು ಬಿಟ್ಬಿಡು ಹನುಮಂತ ಅಂತ. ನಂತರ ಅವನು ಶನಿದೇವನನ್ನು, ಅಂದರೆ ಕೆಲವು ಸಮಯದ ನಂತರ ಶನಿದೇವನನ್ನು ಮುಕ್ತಿಗೊಳಿಸ್ತಾನೆ. ಶನಿದೇವನಿಗೆ ಸಾಸಿವೆ ಎಣ್ಣೆಯನ್ನು ಕೂಡ ಹಚ್ಚೋ ಮೂಲಕ ಶನಿಗಾದಂತಹ ಒಂದು ನೋವನ್ನು ಕೂಡ ನಿವಾರಿಸ್ತಾನೆ. ಆದ್ರಿಂದಲೇ ಇವತ್ತಿಗೂ ಕೂಡ ಸಾಸಿವೆ ಎಣ್ಣೆಯಲ್ಲಿ ದೀಪವನ್ನು ಹಚ್ಚೋದು ಶನಿ ಮಹಾತ್ಮನಿಗೆ ಒಂದು ಉತ್ತಮವಾದಂತಹ ಒಂದು ಪರಿಹಾರ ಅಂತಲೇ ಹೇಳ್ಬೋದು. ನಮಗೆ ಏನಾದರೂ ನೋವುಗಳಿದ್ರೆ, ಕಷ್ಟಗಳಿದ್ರೆ ನಾವು ಶನಿ ಮಹಾತ್ಮನಲ್ಲಿ ಹೋಗಿ ಸಾಸಿವೆ ಎಣ್ಣೆ ದೀಪವನ್ನು ಹಚ್ಚೋದು ಈ ನಮ್ಮ ನೋವುಗಳನ್ನು ಕಡಿಮೆ ಮಾಡಲಿ ಅಂತ ಹೇಳ್ಬಿಟ್ಟೆ ಸ್ನೇಹಿತರೆ.
ಇದು ಮೊದಲನೇ ಕತೆ ಆದರೆ, ಇನ್ನು ಎರಡನೇದು ಬಂದು ರಾವಣನಿಂದ ಶನಿಯ ಮುಕ್ತಿ ಅಂತ ಹೇಳ್ಬಿಟ್ಟು. ಒಂದ್ಸಲ ಏನಾಗುತ್ತೆ, ತುಂಬ ದುರಹಂಕಾರಿಯಾದಂತಹ ಇದ್ದಂತಹ ಲಂಕಾಪತಿ ರಾವಣ ಶನಿದೇವನನ್ನ ಬಂಧಿಸಿ ಲಂಕೆಯ ಜೈಲಿನಲ್ಲಿ ಇಡ್ತಾನೆ. ಅದೇ ಸಂದರ್ಭದಲ್ಲಿ ಹನುಮಂತ ಸೀತಾಮಾತೆನ ಹುಡ್ಕೊಂಡು ಲಂಕೆಗೆ ಬರ್ತಾನೆ. ತಾಯಿ ಜಾನಕಿಯನ್ನು ಹುಡುಕ್ತಾ ಇರಬೇಕಾದ್ರೆ ಜೈಲಿನಲ್ಲಿ ಈ ಬಂಧಿತನಾದಂತಹ ಶನಿದೇವನನ್ನ ನೋಡ್ತಾನೆ. ಇಲ್ಲಿಯೂ ಕೂಡ ಹನುಮಂತನು ಶನಿಯನ್ನ ರಾವಣನ ಬಂಧನದಿಂದ ಮುಕ್ತಿಗೊಳಿಸ್ತಾನೆ. ಇದನ್ನು ನೋಡಿದಂತಹ ಶನಿದೇವ ಆ ಕ್ಷಣಕ್ಕೆ ವಿಮೋಚನೆ ಆದ ನಂತರ ಶನಿಯು ಹನುಮಂತನಿಗೆ ಏನು ಹೇಳ್ತಾನೆ, ಧನ್ಯವಾದವನ್ನು ಕೂಡ ಅರ್ಪಿಸ್ತಾನೆ. ಹಾಗೆ ಹನುಮಂತನ ಭಕ್ತರಿಗೆ ಯಾವುದೇ ಕಾರಣಕ್ಕೂ ನಾನು ತೊಂದರೆಯನ್ನ ನೀಡೋದಿಲ್ಲ ಅಂತ ಭರವಸೆಯನ್ನು ಕೂಡ ನೀಡ್ತಾನೆ. ಹೀಗೆ ಹನುಮಂತ ರಾವಣನ ಒಂದು ರಾವಣ ಏನು ಜೈಲಲ್ಲಿ ಇಟ್ಟಿರ್ತಾನೆ ಶನಿ ಮಹಾತ್ಮನನ್ನ ಅಲ್ಲಿಂದ ಮುಕ್ತಿಗೊಳಿಸೋದ್ರಿಂದ ಶನಿ ಮಹಾತ್ಮ ಈ ಒಂದು ಭರವಸೆಯನ್ನ ಹನುಮಂತನಿಗೆ ಕೊಡ್ತಾನೆ. ಇದು ಎರಡನೇ ಕತೆ ಆದರೆ, ಇನ್ನು ಮೂರನೇ ಕತೆ ಹನುಮಂತನಿಗೆ ಸಾಡೆ ಸಾತಿ ನೀಡಲು ಹೋಗಿ ನೋವುಂಡಂತಹ ಶನಿ. ನಂಬಿಕೆ ಪ್ರಕಾರ ಒಮ್ಮೆ ಶನಿದೇವ ಹನುಮಂತನ ಬಳಿಗೆ ಬಂದು, ನಾನು ಕೃಷ್ಣಲೀಲೆಯ ಅಂತ್ಯದ ನಂತರ ಕಲಿಯುಗ ಪ್ರಾರಂಭವಾಗತ್ತೆ ಎಂದು ಎಚ್ಚರಿಸಲು ಬಂದಿದ್ದೇನೆ ಅಂತ ಹೇಳ್ತಾನೆ. ಈ ಒಂದು ಕಲಿಯುಗದಲ್ಲಿ ದೇವಾನುದೇವತೆಗಳು ಭೂಮಿಯಲ್ಲಿ ಇರಲು ಸಾಧ್ಯವೇ ಇರೋದಿಲ್ಲ. ಏಕಂತ ಹೇಳಿದ್ರೆ ಭೂಮಿಯ ಮೇಲಿರುವಂತಹ ಪ್ರತಿಯೊಬ್ಬರೂ ತನ್ನ ಸಾಡೆ ಸಾತಿ ಪ್ರಭಾವಕ್ಕೆ ಒಳಗಾಗ್ತಾರೆ ಅಂತ ಹೇಳ್ತಾನೆ. ಇದರಿಂದ ನಿಮ್ಮ ಮೇಲೂ ಕೂಡ ಪರಿಣಾಮ ಆಗ್ಬೋದು. ಯಾವ ದೇವರು ಅಥವಾ ಮನುಷ್ಯನು ರಾಮನ ಒಂದು ಆಶ್ರಯದಲ್ಲಿ ವಾಸಿಸುತ್ತಾನೋ ಅವನ ಮೇಲೆ ಕಾಲವು ಯಾವುದೇ ಪರಿಣಾಮ ಬೀರೋದಿಲ್ಲ. ಹಾಗಾಗಿ ನೀನು ನನ್ನನ್ನು ಬಿಟ್ಟು ಬೇರೆ ಕಡೆ ಹೋಗು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಇದಕ್ಕೆ ಒಪ್ಪದಂಥ ಶನಿ ತನ್ನ ಕೆಲಸವನ್ನ ತಾನು ಮಾಡಲೇಬೇಕು ಅಂತ ಹೇಳಿ ಹನುಮಂತನ ಹಣೆಯನ್ನೇರಿ ಕುಳಿತುಕೊಂಡ್ಬಿಡ್ತಾನೆ. ಇದರಿಂದ 2.5 ವರ್ಷಗಳ ಕಾಲ ನೀನು ಎಲ್ಲ ವಿಷಯಗಳಲ್ಲೂ ಸಂಕಷ್ಟಗಳನ್ನು ಎದುರಿಸಬೇಕು ಅಂತ ಕೂಡ ಹೇಳ್ತಾನೆ. ಶನಿ ಹನುಮಂತನ ಹಣೆಯನ್ನ ಏರಿದಂತಹ ತಕ್ಷಣ ಹನುಮಂತನಿಗೆ ಹಣೆಯ ಒಂದು ಭಾಗದಲ್ಲಿ ತುರಿಕೆಯಾಗಲು ಆರಂಭ ಆಗತ್ತೆ, ಅಂದರೆ ಇಚ್ಚಿಂಗ್ ಆಗತ್ತೆ. ಇದರಿಂದ ಹನುಮಂತನು ಈ ಒಂದು ಕಾರಣಕ್ಕಾಗಿ ಒಂದು ಪರ್ವತವನ್ನ ಎತ್ತಿ ತನ್ನ ಹಣೆ ಮೇಲೆ ಇಟ್ಕೊಳ್ತಾನೆ. ಇದರಿಂದ ಭಯಗೊಂಡಂತಹ ಶನಿದೇವ, ನೀನು ಏನು ಮಾಡ್ತಿದೀಯಾ ಅಂತ ಪ್ರಶ್ನೆ ಕೇಳ್ತಾನೆ. ಇದಕ್ಕೆ ಪ್ರತ್ಯುತ್ತರವಾಗಿ ಹನುಮಂತ, ನೀನು ನನ್ನ ಕೆಲಸವನ್ನ ಮಾಡು, ನೀನು ನಿನ್ನ ಕೆಲಸವನ್ನ ಮಾಡು, ನಾನು ನನ್ನ ಕೆಲಸ ಮಾಡುತ್ತೇನೆ ಅಂತ ಹೇಳ್ತಾನೆ. ಇನ್ನು ತುರಿಕೆ ನಿಲ್ಲದ ಕಾರಣ ಹನುಮಂತ ಮತ್ತೊಂದು ಪರ್ವತನ ತಗೊಂಡು ತನ್ನ ತಲೆ ಮೇಲೆ ಮತ್ತೊಂದು ಪರ್ವತನ ಇಟ್ಕೊಳ್ತಾನೆ. ಪರ್ವತದ ಭಾರವನ್ನೇ ತಡ್ಕೊಳಕ್ಕಾಗದೆ ಶನಿಯು ಹನುಮಂತನ ಬಳಿ ನನ್ನನ್ನು ಬಿಟ್ಟು ಬಿಡುವಂತೆ ಕೇಳ್ಕೊಳ್ತಾನೆ. ಆದರೆ ಹನುಮಂತನು ಶನಿಯ ಸೊಕ್ಕನ್ನು ಮುರಿಲೇಬೇಕು ಅಂತ ಹೇಳಿ ಮತ್ತೊಂದು ಪರ್ವತನ ಎತ್ತಿ ತನ್ನ ತಲೆ ಮೇಲೆ ಇಟ್ಕೊಳ್ತಾನೆ. ಇದರಿಂದ ಆಘಾತಗೊಂಡಂತಹ ಶನಿ ಹನುಮಂತನೊಂದಿಗೆ ರಾಜಿಯಾಗುವುದಾಗಿ ಒಪ್ಕೊಂಡು ತನ್ನ ಒಂದು ತಪ್ಪಿಗೆ ಕ್ಷಮೆಯನ್ನು ಕೂಡ ಕೇಳ್ತಾನೆ. ಹನುಮಂತನ ಶನಿಯ ಕೂಗನ್ನು ಕೇಳಿಸಿಕೊಳ್ಳದೆ ನಾಲ್ಕನೇ ಪರ್ವತವನ್ನು ಎತ್ತಿ ತನ್ನ ತಲೆಯ ಮೇಲೆ ಇಟ್ಕೊಳ್ತಾನೆ. ಆಗ ಶನಿಯು ನನ್ನನ್ನು ದಯಮಾಡಿ ಬಿಟ್ಬಿಡು ಎಂದು ದುಃಖದಿಂದ ಪ್ರಾರ್ಥಿಸುತ್ತಾನೆ. ನಂತರ ಹನುಮಂತನು ಶನಿಯನ್ನು ನೋವಿನಿಂದ ಮುಕ್ತಿಗೊಳಿಸ್ತಾನೆ.
ನೋಡಿದ್ರಲ್ಲ, ಕೆಲವೊಂದು ಕತೆಗಳನ್ನ ತಿಳಿಸ್ಕೊಟ್ಟೆ. ಹಾಗೆ ಈ ಒಂದು ಪ್ರದೇಶದಲ್ಲಿ ಶನಿ ಹನುಮಂತನ ಪಾದದ ಬಳಿ ಕುತ್ಕೊಂಡಿದ್ದಾನೆ. ಅದು ಎಲ್ಲಿ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಗುಜರಾತ್ನ ಭಾವನಗರದಲ್ಲಿರ್ತಕ್ಕಂಥ ಸಾರಂಗಪುರ ಅನ್ನೋ ಗ್ರಾಮದಲ್ಲಿ ಕೃಷ್ಣಭಂಜನ ಹನುಮಾನ್ ದೇವಸ್ಥಾನ ಬಜರಂಗ ಬಲಿಯ ಪಾದದ ಕೆಳಗಡೆ ಶನಿದೇವ ಕುಳಿತುಕೊಂಡಿರ್ತಕ್ಕಂಥ ಏಕೈಕ ದೇವಾಲಯವಾಗಿದೆ. ಇಲ್ಲಿ ವಿಶೇಷ ಏನಂತ ಹೇಳಿದ್ರೆ, ಶನಿದೇವನು ಸ್ತ್ರೀ ರೂಪದಲ್ಲಿ ಕುಳಿತಿರ್ತಾನೆ. ದಂತಕಥೆಯ ಪ್ರಕಾರ ಇಲ್ಲಿ ಒಮ್ಮೆ ಶನಿದೇವ ಕೋಪವು ಭೂಮಿಯ ಮೇಲೆ ತುಂಬ ಹೆಚ್ಚಾಯಿತು. ಎಲ್ಲರೂ ಕೂಡ ಅಸಮಾಧಾನವನ್ನಗೊಳ್ಳಲು ಪ್ರಾರಂಭಿಸಿದರು. ಆಗ ಜನರು ಏನು ಮಾಡ್ತಾರೆ, ಹನುಮಂತನ ಒಂದು ಆಶ್ರಯವನ್ನ ಬೇಡ್ಕೊಂಡು ಬರ್ತಾರೆ. ಎಲ್ಲರೂ ಓ ದೇವ್ರೆ ನಮ್ಮನ್ನು ರಕ್ಷಿಸು ಎಂದು ಹನುಮಂತನನ್ನ ಪ್ರಾರ್ಥನೆ ಕೂಡ ಮಾಡ್ತಾರೆ. ಶನಿಯು ತನ್ನ ಭಕ್ತರಿಗೆ ತೊಂದರೆಯನ್ನ ಕೊಡ್ತಾ ಇರೋದನ್ನ ತಿಳ್ಕೊಂಡಂತ ಹನುಮಂತ ಕೋಪವನ್ನಗೊಂಡು ಕೋಪದಲ್ಲಿ ಅವನು ತನ್ನ ಗದೆಯನ್ನ ಎತ್ತಿಕೊಂಡು ಶನಿದೇವನನ್ನ ಹುಡುಕಲು ಪ್ರಾರಂಭ ಮಾಡ್ತಾನೆ. ಈ ವಿಷಯ ಕೇಳಿದಂತಹ ಶನಿದೇವ ಭಯ ಹೆಚ್ಚಾಗಿ ಮತ್ತು ಈಗ ಯಾರೂ ನನ್ನನ್ನು ಉಳಿಸಲು ಸಾಧ್ಯವಿಲ್ಲ ಎಂದು ಅರ್ಥ ಮಾಡಿಕೊಂಡು ತನ್ನನ್ನು ತಾನೇ ರಕ್ಷಿಸಿಕೊಳ್ಳಲು ಯಾವುದೇ ಮಾರ್ಗ ಆ ಶನಿದೇವನಿಗೆ ಸಿಗದಿದ್ದಾಗ ಅವನು ಸ್ತ್ರೀವೇಷವನ್ನು ಆರಿಸಿಕೊಂಡು ತಾನು ಸ್ತ್ರೀವೇಷದಲ್ಲಿದ್ದರೆ ಹನುಮಂತನು ತನ್ನನ್ನು ಮುಟ್ಟುವುದಿಲ್ಲ ಅಥವಾ ತನ್ನ ಮೇಲೆ ಕೈ ಎತ್ತುವುದಿಲ್ಲ. ಯಾಕೆಂದರೆ ಹನುಮಂತನು ಬ್ರಹ್ಮಚಾರಿ ಎಂದು ವೇಷವನ್ನು ಬದಲಾಯಿಸಿಕೊಂಡು ಶನಿಯು ಸ್ತ್ರೀ ವೇಷವನ್ನು ಧರಿಸಿ ಹನುಮಂತನ ಪಾದದ ಬಳಿ ಕುಳಿತು ಕ್ಷಮೆಯನ್ನ ಯಾಚಿಸ್ತಾನೆ. ಹಾಗೆ ಹನುಮಂತನು ಶನಿಯ ಒಂದು ತಪ್ಪನ್ನು ಮನ್ನಿಸಿ ಆತನ ತಪ್ಪನ್ನು ಮನ್ನಿಸಿ ಅಂದಿನಿಂದ ಶನಿ ಇಲ್ಲಿಯ ಒಂದು ಹನುಮಂತನ ಪಾದದ ಬಳಿಯೇ ಕುಳಿತುಕೊಂಡು ಇರುವಂತೆ ಮಾಡ್ತಾನೆ. ಹಾಗೆ ಸ್ನೇಹಿತರೆ, ನೀವು ಎಲ್ಲೇ ಒಂದು ಯಾವುದೇ ಒಂದು ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿದ್ರೆ ನೀವು ಮೊದಲು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ನಂತರದಲ್ಲಿ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ. ಇದರಿಂದ ಯಾವುದೇ ರೀತಿ ಪರಿಣಾಮ ಆಗೋದಿಲ್ಲ. ಹಾಗಂತ ಶನಿ ಮಹಾತ್ಮ ಕೆಟ್ಟವರು ಅಂತ ನಾನು ಹೇಳ್ತಾ ಇಲ್ಲ. ಶನಿ ಮಹಾತ್ಮ ಬಂದು ನಮ್ಮ ಒಂದು ಕರ್ಮಗಳಿಗೆ ಅನುಸಾರವಾಗಿ ಅವರು ನಮ್ಮ ರಾಶಿಗಳಿಗೆ ಬರ್ತಾರೆ ಅನ್ನೋದು ಬಿಟ್ಟರೆ, ಅವರು ಅಂದರೆ ಶನಿ ಮಹಾತ್ಮರು ಎಷ್ಟು ನಮ್ಮ ಶನಿದೋಷ ಅಂತ ಹೇಳೋರಿಗೆ ಅದು ತಪ್ಪಾಗ್ಬೋದು. ಬಟ್ ಶನಿ ಪ್ರಭಾವ ಒಳ್ಳೆ ರೀತಿಯಲ್ಲಿದ್ದರೆ ಖಂಡಿತ ನಮ್ಗೆ ರಾಜಯೋಗ ಬರುತ್ತೆ ಅನ್ನೋದು ಕೂಡ ಅಷ್ಟೇ ಸತ್ಯ ಸ್ನೇಹಿತರೆ. ನೋಡಿದ್ರಲ್ಲ, ನನಗೆ ಗೊತ್ತಿರೋ ಅಂತಹ ಒಂದು ಕೆಲವೊಂದು ಕತೆಗಳನ್ನ ಮತ್ತು ಯಾವೊಂದು ಗ್ರಾಮದಲ್ಲಿ ಶನಿದೇವ ಹನುಮಂತನ ಪಾದದ ಕೆಳಗಡೆ ಕುತ್ಕೊಂಡಿದ್ದಾರೆ, ಅದಕ್ಕೆ ಕಾರಣಗಳೇನು ಅನ್ನೋದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಹೇಳಿರೋದ್ರಲ್ಲಿ ಏನಾದ್ರು ತಪ್ಪುಗಳಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ಅದನ್ನು ಖಂಡಿತ ತಿದ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ ಸ್ನೇಹಿತರೆ. ಧನ್ಯವಾದಗಳು. ಹಾಗೆ ಯಾರೆಲ್ಲ ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.